ಕೋಮು ಸೂಕ್ಷ್ಮ ಪ್ರದೇಶವಾದ ಮಂಗಳೂರಿನಲ್ಲಿ ನಿನ್ನೆ ಧರ್ಮದಂಗಲ್ ಮುಗಿಲು ಮುಟ್ಟಿತ್ತು. ಮುಸ್ಲಿಂ ಮುಖಂಡನ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಹಿಂದೂ ಸಂಘಟನೆಗಳು ಸಾವಿರಾರು ಸಂಖ್ಯೆಯಲ್ಲಿ ತಮ್ಮ ಕಾರ್ಯಕರ್ತರನ್ನು ಸೇರಿಸುವ ಮೂಲಕ ಸರಿಯಾದ ಜವಾಬ್ ಕೊಡ್ತೀವಿ ಅಂತ ಮುಂದಾದರು. ಈ ಬೆನ್ನಲ್ಲೇ ಪೊಲೀಸರು ಪರಿಸ್ಥಿತಿಯನ್ನು ಹತೋಟಿಗೆ ತರಲು ಹರಸಾಹಸ ಪಡಬೇಕಾಯಿತು. ಪರಿಣಾಮ ಶಾಂತಿ ಸಭೆ ಮೊರೆ ಹೋಗಿದ್ದಾರೆ. ಹೌದು, ಹಿಂದುತ್ವದ ಭದ್ರಕೋಟೆ ಎನಿಸಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಹಿಂದೂಗಳ ಶಕ್ತಿ ಪ್ರದರ್ಶನ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಮು ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದಾದ ಬಂಟ್ವಾಳದ ಬಿಸಿ ರೋಡು ಬಳಿ ಹಿಂದೂ ಮುಸ್ಲಿಮರ ಸವಾಲಿನ ಸಮರ ನಡೆದಿದೆ. ಮುಸ್ಲಿಂ ಮುಖಂಡರೊಬ್ಬರ ಆಡಿಯೋ ಸವಾಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದರು. ನಾಗಮಂಗಲದ ಗಲಾಟೆಯನ್ನು ವಿರೋಧಿಸಿ ಸೆಪ್ಟೆಂಬರ್ 12ರಂದು ಮಂಗಳೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಮಾಡಿದ ಭಾಷಣ ಕೆಲವು ದಿನಗಳ ಬಳಿಕ ಕಿಚ್ಚು ಹಬ್ಬಿದೆ. ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಗಲಭೆ ಎಬ್ಬಿಸಿದ್ದಾರೆ. ಹೀಗಾಗಿ ಈದ್ ಮಿಲಾದ್ ಮೆರವಣಿಗೆಗೆ ಸರ್ಕಾರ ಅವಕಾಶ ಕೊಡಬಾರದು, ಕೊಟ್ಟರೆ ಅಲ್ಲೂ ಕೂಡ ಗಲಭೆ ಎಬ್ಬಿಸುತ್ತಾರೆ. ರಿಟೇಕ್ ಕೊಟ್ಟರೆ ಅಲ್ಲೂ ಕೂಡ ಗಲಭೆ ಎಬ್ಬಿಸುತ್ತಾರೆ ಎಂದಿದ್ದರು ಶರಣ್ ಪಂಪ್ವೆಲ್. ಇದಕ್ಕೆ ಪುರಸಭೆ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ಹಾಗೂ ಆತನ ಸಹೋದರ ಅಜಾನ್ ಆಡಿಯೋ ಮೂಲಕ ಸವಾಲನ್ನ ಹಾಕಿದ್ದರು. ಶರಣ್ ಪಂಪ್ವೆಲ್ಗೆ ತಾಕತ್ತಿದ್ದರೆ ಬಿಸಿ ರೋಡಿನಲ್ಲಿ ನಡೆಯುವ ಈದ್ ಮಿಲಾದ್ನ ಮೆರವಣಿಗೆ ವೇಳೆ ಬಂದು ನಿಲ್ಲಿಸಲಿ ಎಂದು ಸವಾಲೆಸೆದಿದ್ದರು. ಇದಕ್ಕೆ ಉತ್ತರವಾಗಿ ವಿಎಚ್ಪಿ ಮುಖಂಡ ಪುನೀತ್ ಅತ್ತಾವರ ನಾವು ಬಂದೇ ಬರ್ತೀವಿ ಅಂತ ಫೇಸ್ಬುಕ್ ಮೂಲಕ ಪೋಸ್ಟ್ ಹಾಕಿದ್ದರು. ಅದರಂತೆ ಹಿಂದೂ ಕಾರ್ಯಕರ್ತರು ಬಿಸಿ ರೋಡು ಜಂಕ್ಷನ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದರು. ಮೆರವಣಿಗೆಯಲ್ಲಿ ಶರಣ್ ಪಂಪ್ವೆಲ್ ಸೇರಿಕೊಂಡಿದ್ದು ನಿಮ್ಮ ಸವಾಲು ಸ್ವೀಕರಿಸಲು ಬಂದಿದ್ದೇವೆ ಎಂದಿದ್ರು. ಮಾತ್ರವಲ್ಲ, ಪೊಲೀಸರು ತಡೆಬೇಲಿಯನ್ನು ದಾಟಿ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೂ ಕಾರ್ಯಕರ್ತರ ಆಕ್ರೋಶ ಕೆಲ ಹೊತ್ತು ಮುಂದುವರೆದಿತ್ತು. ನಂತರ ಸ್ಥಳದಿಂದ ತೆರಳಿದ್ರು. ಈ ವೇಳೆ ಸುಮಾರು 50 ಬೈಕ್ನಲ್ಲಿ ಬಂದ ಮುಸ್ಲಿಂ ಯುವಕರು ಹಸಿರು ಧ್ವಜ ಹಾರಿಸಿ ಕೇಕೆ ಹಾಕಿದರು. ರಸ್ತೆ ಉದ್ದಕ್ಕೂ ಕರ್ಕಶ ಹಾರನ್ ಮಾಡಿ ತೆರಳಿದರು. ಇದರಿಂದ ಕೆರಳಿದ ಹಿಂದೂ ಕಾರ್ಯಕರ್ತರು ಮತ್ತೆ ರೊಚ್ಚಿಗೆದ್ದರು. ಪ್ರತಿಭಟನೆ ನಡೆಸಿ ಮತ್ತೆ ರ್ಯಾಲಿಗೆ ಅವಕಾಶ ಕೊಡಬಾರದು ಎಂದು ಪಟ್ಟು ಹಿಡಿದರು. ಬಳಿಕ ಪೊಲೀಸರು ಸಮಾಧಾನಪಡಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಅಲ್ಲದೆ ಮತ್ತೆ ಗಲಭೆ ನಡೆಯುವ ಆತಂಕ ಪರಿಸ್ಥಿತಿ ಹತೋಟಿಗೆ ತರಲು ಪೊಲೀಸರು ಭಾರೀ ಬಂದೋಬಸ್ತ್ ಒದಗಿಸಲಾಗಿದೆ. 6 ಕೆಎಸ್ಆರ್ಪಿ, 4 ಡಿಎಆರ್ ಪೊಲೀಸ್ ತುಕಡಿ, ಆರ್ಎಎಫ್ ಕಠಿಣ ಬಂದೋಬಸ್ತ್ಗೆ ನಿಯೋಜಿಸಲಾಗಿದೆ. ಮಾತ್ರವಲ್ಲ, ಹೊರ ಜಿಲ್ಲೆಗಳಿಂದ ಪೊಲೀಸ್ ಸಿಬ್ಬಂದಿ ಕರೆಸಿಕೊಂಡು ಇಡೀ ಜಿಲ್ಲೆಯಾದ್ಯಂತ ನಿಯೋಜನೆ ಒದಗಿಸಲಾಗಿದೆ. ಬಿಸಿ ರೋಡಿನಲ್ಲಿ ಸಂಘರ್ಷ ನಡೆದಿರುವುದರಿಂದ ಪರಿಸ್ಥಿತಿ ಹತೋಟಿಗೆ ತರುವ ನಿಟ್ಟಿನಲ್ಲಿ ಬಂಟ್ವಾಳ ಪುರಸಭೆ ವ್ಯಾಪ್ತಿಯಲ್ಲಿ ಮುಂದಿನ ಸೆಪ್ಟೆಂಬರ್ 18ರ ಸಂಜೆವರೆಗೆ ಎಲ್ಲ ಮದ್ಯದ ಅಂಗಡಿಗಳು ಬಂದ್ ಮಾಡೋಕೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಆದೇಶಿಸಿದ್ದಾರೆ. ಮತ್ತೆ ಗಲಭೆ ನಡೆಯದಂತೆ ಶಾಂತಿ ಸಭೆ ನಡೆಸೋಕೆ ಜಿಲ್ಲಾಡಳಿತ ಪ್ಲಾನ್ ಮಾಡಿಕೊಂಡಿದೆ. ಅದೇನೇ ಇರಲಿ, ಇನ್ನು ಮುಂದೆಯಾದರೂ ಯಾವುದೇ ಅಹಿತಕರ ಘಟನೆ ನಡೆಯದೆ ಜಿಲ್ಲೆ ಶಾಂತಿಯಿಂದ ಇರಲಿ ಎಂಬುದೇ ಎಲ್ಲರ ಆಶಯ. Bureau report, NKS TV4 news.